ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹರಿ ಓಂ. ಈ ದಿವಸ ನೋಡ್ರಿ, ನಾವು ನಿನ್ನೆ ದಿನ ಮಾಡಿರುವಂತಹ ಒಂದು bheemana ಅಮಾವಾಸ್ಯೆಯ ಪೂಜೆ, jyotirbeemeshwara vruta. ಇದು ಐದು ವರ್ಷ ಮತ್ತು ಒಂಬತ್ತು ವರ್ಷ ಮಾಡಬೇಕು. ಇಲ್ಲ ಅಂದರೆ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂದ್ರೂ ಮಾಡ್ಬೋದು. ಈ ಒಂದು ವ್ರತವನ್ನು ಮಾಡಿದ್ದೆ ನಾನು, ಮಾಡಬೇಕಾದ್ರೆ ತೋರ್ಸೋಕ್ಕಾಗಿಲ್ಲ. ಮಾಡಿ ಆದಮೇಲೆ ನೋಡಿರಿ ನಾನು ಇದು ಒಂದು ವಿಡಿಯೋನ ಹಾಕ್ತಿದ್ದೀನಿ. ನೀವು ಯಾವ ಥರ ಮಾಡಿದ್ದೀರ ಅಂತ ಹೇಳ್ರಿ. ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಈ ಒಂದು ವ್ರತವನ್ನು bheemana ಅಮಾವಾಸ್ಯೆ ದಿವಸ ನಾವು ಮಾಡಿರುವಂಥ ಈ ವ್ರತವನ್ನು ದೀಪಸ್ತಂಭ ಗೌರಿ ವ್ರತ ಅಂತಲೂ ಕರೀತಾರೆ. ಆಮೇಲೆ pati sanjeevini vruta ಅಂತ ಕರೀತಾರೆ. ನಿಮಗೆ ಗೊತ್ತಿದೆಯೋ ಇಲ್ಲೋ ಏನೋ ಗೊತ್ತಿಲ್ಲ, ನನಗೆ ಗೊತ್ತಿರೋಷ್ಟು ನೋಡಿರಿ ನಾನು ಹೇಳ್ತಿದ್ದೀನಿ. ದೀಪಸ್ತಂಭ ಗೌರಿ ವ್ರತ ಅಂತಲೂ ಸಹ ಕರೀತಾರೆ ಈ ಒಂದು ವ್ರತವನ್ನು. ಆಮೇಲೆ pati sanjeevini vruta, ಇದು ಪತಿಯ ಒಂದು ಆರೋಗ್ಯ ಆಯುಷ್ಯಕ್ಕಾಗಿ ಮಾಡುವಂಥದ್ದು. ನಾನು ನಿನ್ನೆ ಮಾಡಿದ್ದೆ, ನಾನು ಮೊದಲೇ ತೋರಿಸ್ಬೇಕಂತ ಅಂದ್ಕೊಂಡೆ, ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್, ಸಾರಿ. ಲೇಟಾಗಿ ತೋರಿಸ್ತೀನಿ, ಇನ್ನು ಬೇರೆ ಮತ್ತೆ ಕೆಲವೊಂದು ವಿಡಿಯೋಸ್ ಹಾಕ್ತೀನಿ ನೋಡಿರಿ. ನನ್ನ ಮಗ ಬಾಳೆಹಣ್ಣು ಅದು ಜಾಯಿಂಟ್ ಇತ್ತು, ಅದನ್ನು ಓಪನ್ ಮಾಡ್ಯಾನ ತೊಗೋಬೇಕಂತಂದು. ನೋಡಿರಿ, ಈ ಥರ ನಾವು ಫಸ್ಟ್ ಶ್ರೀ ಶ್ರೀಚಕ್ರ ಮತ್ತು ಶಂಖಚಕ್ರನ ಹಾಕ್ತೀವಿ. ಆ ನಂತರ ನೋಡಿರಿ, ಇದು ಏನಂದರೆ ಇದು ಕೆಂಪಾರತಿ ಸಹ ಮಾಡಲೇಬೇಕು. ಎಲ್ಲ ಪೂಜೆ ಆದಮೇಲೆ ಕೆಂಪಾರತಿನೂ ಮಾಡಬೇಕು. ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಒಂದು ಅಲಂಕಾರವನ್ನು ಮಾಡಿ ಮಾಡಿದ್ದೆ ನೋಡಿರಿ. ನಿಮಗೆ ಈ ಪೂಜೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್. ನೋಡಿ ಹೇಗಾಗಿದೆ ಅಂತ ಹೇಳಿ. Thank you.